ನ್ಯಾಚುರಲ್ food ಕಲರನ್ನು ಮಾಡಿಬಿಟ್ಟು ಈರುಳ್ಳಿ ಮತ್ತು ಸವತೆಕಾಯಿ ಅಥವಾ ತರಕಾರಿಯನ್ನು ಹೇಗೆ ಕಲರ್ಫುಲ್ಲಾಗಿ ಮಾಡ್ಬೋದು ಅಂತ ಇವತ್ತು ನಾನು ತೋರಿಸ್ತಾ ಇದ್ದೀನಿ. food ಕಲರನ್ನು ಮಾಡಲಿಕ್ಕೆ ನಾನಿಲ್ಲಿ ಶಂಖಪುಷ್ಪಿ ಹೂವನ್ನು ಕೊಯ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಲರ್ಫುಲ್ ಆಗಿರುವಂಥದ್ದಾದರೆ ತುಂಬ ಕಲರ್ ಬರುತ್ತೆ, ಚೆನ್ನಾಗಾಗತ್ತೆ. ನಮ್ಮ ಮನೆಯಲ್ಲೇ ಆಗಿರುವಂಥದ್ದನ್ನು ಕೊಯ್ಕೊಳ್ತಾ ಇದ್ದೀನಿ. Hi friends, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಒಂದು 7ರಿಂದ 8 ಹೂವು ಬಿಟ್ಟಿತ್ತು, ಅದನ್ನೇ ಕೊಯ್ಕೊಳ್ತಾ ಇದ್ದೀನಿ. ಜಾಸ್ತಿಯಾಗಿ ಆದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಒಂದು ಎರಡು ಆದರೆ ಚೆನ್ನಾಗಾಗಿ ಕಲರ್ಸ್ ಬರೋದಿಲ್ಲ. ನೋಡಿ, ಇಷ್ಟನ್ನು ನಾನು ತಂದುಕೊಂಡು ಚೆನ್ನಾಗಿ ಇದನ್ನು ಸೋಯಿಸಿಕೊಂಡು ಹುಳಗಳಿದ್ದರೆ ನೋಡಿಕೊಂಡು ಚೆನ್ನಾಗಿ ತೊಳೆದು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಒಲೆಯ ಮೇಲೆ ಇಟ್ಬಿಟ್ಟು ಈ ಥರ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರು ಬರ್ತಾ ಇದೆ ಅಂತ. ಶಂಖಪುಷ್ಪಿ ಹೂವು ದೇವರಿಗೂ ತುಂಬಾ ಶ್ರೇಷ್ಠ, ಹಾಗೆ ನಾವು ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಚೆನ್ನಾಗಿ ಕಲರ್ ಬಿಟ್ಟಿದೆ. ಇದನ್ನು ಆಫ್ ಮಾಡಿಬಿಟ್ಟು ಇದನ್ನು ತಣಿಲಿಕ್ಕೆ ಇಡ್ತಾ ಇದ್ದೀನಿ. ನಂತರ ಒಂದು ಈರುಳ್ಳಿಯನ್ನು ತಗೊಂಡು ತೆಳುವಾಗಿ ಈ ಥರ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ತುಂಬ ತೆಳುವಾಗೆ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಚೆನ್ನಾಗಿ ಕಲರು ಹೀರ್ಕೊಳ್ಳುತ್ತೆ. ದಪ್ಪವಾಗಿ ಕಟ್ ಮಾಡಿದ್ರೆ ಕಲರು ಹೀರ್ಕೊಳ್ಳೋದು ತುಂಬ ಟೈಮ್ ತಗೊಳುತ್ತೆ. ದೊಡ್ಡದಾಗಿರುವಂಥ ಒಂದು ಸವತೆಕಾಯಿಯಲ್ಲಿ ಈ ಥರ ಸಣ್ಣ ಚೂರು ಉಳಿದಿತ್ತು, ಅದನ್ನೇ ತಗೊಳ್ತಾ ಇದ್ದೀನಿ. ನೋಡಿ, ಈ ಥರ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ತೆಳುವಾಗಿ ಕಟ್ ಮಾಡ್ಕೊಳ್ಬೇಕು. ಒಂದು ಹಸಿರು ಸವತೆಕಾಯಿ ಆಗಿತ್ತು, ಅದನ್ನು ಒಂದು 2 ಪೀಸನ್ನು ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬ ಎಳೆಯದಾಗಿರೋದ್ರಿಂದ ಇದು ಗಟ್ಟಿಯಾಗಿದೆ, ಒಳಗಡೆ ಕಲರನ್ನು ಇದು ತಗೊಳ್ಳೋದಿಲ್ಲ. ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಶ್ ಆಗಿರುವಂಥ ಒಂದು ಹಸಿರು ಲಿಂಬುವನ್ನು ಕಟ್ ಮಾಡಿ ಇದಕ್ಕೆ ಹಿಂಡ್ಕೊಳ್ತಾ ಇದ್ದೀನಿ. ಹುಳಿಯನ್ನು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಎಳೆಯದಾಗಿರುವಂಥ ಮನೆಯಲ್ಲೇ ಆಗಿರುವಂಥ ಲಿಂಬು ಆಗಿರೋದ್ರಿಂದ ಅಷ್ಟೊಂದು ರಸ ಇಲ್ಲ, ಅದಕ್ಕೋಸ್ಕರ ನಾನು ಇಡೀ ಲಿಂಬುವನ್ನು ಹಿಂಡ್ಕೊಳ್ತಾ ಇದ್ದೀನಿ. ಬೀಜವನ್ನು ತೆಕ್ಕೊಳ್ಳಿ. ನಂತರ ನಾವು ಏನು ಕುದಿಸಿ ಇಟ್ಟಿದ್ದೀವಲ್ಲ, ಇದು ತಣ್ಣಗಾಗಿದೆ, ತುಂಬಾ ತಣ್ಣಗಾಗಬೇಕು. ಇದನ್ನು ಈ ಥರ ಹಿಂಡ್ಕೊಳ್ತಾ ಇದ್ದೀನಿ ಹೂವುಗಳನ್ನೆಲ್ಲವ. ಈ ಬಣ್ಣದ ನೀರನ್ನು ನಾನು ಏನು ಲಿಂಬು ಮತ್ತು ಉಪ್ಪನ್ನು ಹಾಕಿ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಕಲರ್ ಹೇಗೆ ಚೇಂಜ್ ಆಗಿದೆ ಅಂತ. ಲಿಂಬು ಹಾಕಿರೋದ್ರಿಂದ ಈ ಥರ ಕಲರ್ ಚೇಂಜ್ ಆಗಿದೆ. ಒಂದು ಸಲ ಕೈ ಆಡಿಸ್ಬಿಟ್ಟು ನಾವು ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ ಸವತೆಕಾಯಿಯನ್ನು ಇದರೊಳಗಡೆ ನಾವು ನೆನಿಲಿಕ್ಕೆ ಇಡಬೇಕು. ಒಂದು 10ರಿಂದ 15 ನಿಮಿಷಗಳ ಕಾಲ ಇದನ್ನು ಇದರೊಳಗೇ ಇಡಬೇಕು. ಚೆನ್ನಾಗಿ ಕಲರೆಲ್ಲ ಹೀರ್ಕೊಳ್ಬೇಕು.
ಒಂದು 2 ನಿಮಿಷಗಳ ಕಾಲ ಇದನ್ನು ಈ ಥರ ಚೆನ್ನಾಗಿ ಕಲಕ್ತಾ ಇರಿ, ಚೆನ್ನಾಗಿ ಕಲರ್ ಹೀರ್ಕೊಳ್ಳುತ್ತೆ. ನೋಡಿ, ಈಗೇ ನೋಡ್ಬೋದು ಕಲರ್ ಚೇಂಜ್ ಆಗ್ತಾ ಇರೋದನ್ನು. ತುಂಬಾ ಕಲರ್ಫುಲ್ಲಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ತುಂಬಾ. ನೀವು ಈ ಥರದ್ದನ್ನು ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಪ್ರೀತಿಯಿಂದ ತಿಂತಾರೆ. ನಂತರ ಏನಾದರೂ ಫಂಕ್ಷನ್ಗಳಲ್ಲಿ ಈ ಥರ ಮಾಡಿದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟು ಹೀಗೇ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.